ಸರ್, sudeep ಅಂದರೆ ಬರೀ ಅಭಿಮಾನಿಗಳಿಗಷ್ಟೇ ಸೀಮಿತ ಅಲ್ಲ, ಕನ್ನಡ ಇಂಡಸ್ಟ್ರಿ ಹಾರ್ಟ್ ಬೀಟಲ್ಲಿ ನೀವು ಕೂಡ ಒಬ್ಬರು. ಇವತ್ತಿನ ಬೆಳವಣಿಗೆಗೆ ಇಂಡಸ್ಟ್ರಿ ಇದು, ಯಾಕೆಂದರೆ ನಿಮಗೆ ಗೊತ್ತಿರೋಂಗೆ ಒಂದು 6 ತಿಂಗಳಿಂದ ಇಂಡಸ್ಟ್ರಿನೇ ಮುಚ್ಚಿಬಿಡ್ತೀವಿ ಅನ್ನೋ ಪರಿಸ್ಥಿತಿ, ಎಷ್ಟೊಂದು ಜನ ಆತಂಕದಲ್ಲಿ ಟೆಕ್ನಿಷಿಯನ್ಸ್ ಎಲ್ಲ ಹೆಂಗಪ್ಪ ಮುಂದೆ ಜೀವನ ಅಂತ. ಆ ಒಂದು ನಡಿಗೆಯಲ್ಲಿ ನಿಮ್ಮ ಒಂದು ಇದು ಏನು ಹೇಳ್ಬೋದು ಸರ್, ಇಂಡಸ್ಟ್ರಿ ಬೆಳವಣಿಗೆಗೆ ನಿಮ್ಮ ಒಂದು ಜವಾಬ್ದಾರಿ ಯಾವ ಯಾವ ರೀತಿ ಇರ್ಬೋದು?
ಇಲ್ಲ, ಮುಚ್ಚಿಲ್ವಲ್ಲ, ನಡೀತಾ ಇದೆಯಲ್ಲ.
ಇಲ್ಲ, ಆ ಥರ ಒಂದು ಸ್ಥಿತಿ ಏರ್ಪಾಡಾಗಿತ್ತು, ಯಾಕೆ ಸಿನಿಮಾಗಳು ಓಡ್ತಾ ಇಲ್ಲ.
ಅಯ್ಯ, ಬೇಜಾರಾಗಿರುತ್ತೆ ಯಾವುದೋ ವಿಚಾರದಲ್ಲಿ, ದುಡ್ಡು ಬಂದಿರಲ್ಲ, OTT ಯಾರೂ ಸ್ಯಾಟಲೈಟ್ ತೊಗೊಂಡಿರಲ್ಲ, ಥಿಯೇಟ್ರುಗಳು ಓಡ್ತಾರಲ್ಲ, ಆಗಿರುತ್ತೆ. ನೋವುಗಳಾಗದೆ ಯಾರಾದರೂ ಮಾತಾಡ್ತಾರಾ? ಬಟ್ ಹಾಗಂತ ನೆಕ್ಸ್ಟ್ ಡೇ ಅವರೇ ಇನ್ನೊಂದು ಸಿನಿಮಾ ಅನೌನ್ಸ್ ಮಾಡಿರ್ತಾರೆ. ಯಾಕಂದರೆ ಜೀವನ ಬಿಟ್ಕೊಡೋಕ್ಕಾಗಲ್ಲ, ಹಠ ಇರುತ್ತೆ ಎಲ್ಲರಿಗೂ. ನೋವಲ್ಲಿ ಮಾತಾಡೋದನ್ನು ಅದನ್ನು ಅಂತಿಮ ತೀರ್ಪು ಅಂತ ತೊಗೊಳಕ್ಕಾಗಲ್ಲ. 100 ಎಲ್ಲರೂ ನೋವಲ್ಲಿ ಏನಾರು ಹೇಳೇ ಹೇಳ್ತಾರೆ, ಸಾಕು ನನಗೆ ಅಂದಿರ್ತಾರೆ. But they'll come up, they'll find the reason to live again, get inspired. ಹೌದು, ವಾತಾವರಣ ಸರಿ ಇಲ್ಲ ಸರ್, ಏನು ಮಾಡೋಣ ಸರ್? ನಮ್ಮ ಸ್ಟೇಟಲ್ಲಿ ಎಲ್ಲ ಭಾಷೆಗಳು ಅದ್ಭುತವಾಗಿ ಓಡ್ತವೆ, ಏನು ಮಾಡೋಣ ಸರ್? ನಮ್ಮೆಲ್ಲ ಹೊಸೊಬ್ಬರು ಪಿಕ್ಚರು ಬರ್ತವೆ, ತೊಂದರೆ ಥಿಯೇಟ್ರ್ ಸಿಗಲ್ಲ, ಇಲ್ಲ ಜನ ಇರಲ್ಲ, ಏನು ಮಾಡೋಣ ಸರ್? ಈಗ ಯಾರನ್ನು ಕರೆಕ್ಟ್ ಮಾಡೋಣ? ನಾನು ಎಷ್ಟೋ ಹೊಸ ಸಿನಿಮಾಗಳು ನೋಡಿದ್ದೀನಿ, ಅದರಲ್ಲಿ ಎಷ್ಟೋ ಸಿನಿಮಾ ನಿಜವಾಗ್ಲೂ ಚೆನ್ನಾಗಿದ್ದಾವೆ. ಪ್ರಮೋಷನಲ್ಲಿ ಏನೋ ಮಿಸ್ಟೇಕ್ ಆಗಿರ್ಬೋದು, ಬಟ್ ಪ್ರಮೋಷನ್ ಇಲ್ಲದೆ ಎಷ್ಟೋ ಹೊಸೊಬ್ಬರು ಪಿಕ್ಚರ್ ಬೇರೆ ಭಾಷೆದಲ್ಲಿ ಬಂದು ಓಡೋದು ನೋಡಿದ್ದೀವಿ. ಏನೋ ಒಂಚೂರು ಕೊರತೆ ಅನಿಸುತ್ತೆ ಅಷ್ಟೇ ಸರ್. ಏನಂದರೆ ಒಂದು ಯಾವುದೇ ಭಾಷೆನ ಪ್ರೀತಿಸೋದು ತಪ್ಪು ಅಂತ ನಾನು ಹೇಳೋದೇ ಇಲ್ಲ. ಯಾವಾಗ ಈಗ ಎಲ್ಲೇ ಒಂದು ತೋಳಕ್ಕೆ ಹೋಗಿ ನೀವು, ನಮ್ಮಲ್ಲಿ ಎಷ್ಟೋ ಸತಿ ನಾನು ನೋಡಿದ್ದೀನಿ ಸರ್, ನೀವು ಯಾರಿಗೆ ಒಂದು ಭಾಷೆ ಕಲೀಲೇಬೇಕು ಅಂತ ಹೇಳೋದು ತಪ್ಪು, ಫೋರ್ಸ್ ಮಾಡೋದು ತಪ್ಪು, ಬಲವಂತ ಮಾಡಬಾರ್ದು ಯಾರಿಗೂ. ಬಟ್ ಹಾಗಂತ ಬಂದವರಿಗೂ ಕೂಡ ಯಾವ ಊರು ನಿಮ್ಗೆ ಅನ್ನ ಕೊಡ್ತಾ ಇದೆಯೋ, ಯಾವ ಭಾಷೆ ಅನ್ನ ಕೊಡ್ತಾ ಇದೆಯೋ ಅದ್ರ ಮೇಲೆ ಸ್ವಲ್ಪ ಗೌರವ ಇದ್ದರೆ, ಪ್ರೀತಿ ಇದ್ದರೆ ತುಂಬ ಚಂದ ಅಂತ ನಾನು ಹೇಳೋದು ಸರ್. ಪಕ್ಕದ ಮನೆ ತಾಯಿ ನಮಗೆ ಅನ್ನ ಹಾಕ್ತಾ ಇದ್ದಾರೆ ಅಂದಾಗ ಅವ್ರ ಭಾಷೆ ಕಲ್ತಿ ನಾವು ಊಟ ಮಾಡಬೇಕಾಗಿಲ್ಲ. ತಾಯಿ ಮೇಲೆ ಸ್ವಲ್ಪ ಮರ್ಯಾದೆ ಇರಲಿ. ಯಾಕಂದರೆ ನಿಮ್ಮಮ್ಮ ಊಟ ಹಾಕಿಲ್ಲ ಅಂದಾಗ ಪಕ್ಕದಮ್ಮ ಊಟ ಹಾಕ್ತಾ ಇರ್ತಾನೆ ಅಲ್ವಾ? ಕೆಲವು ವೀಡಿಯೋಗಳು ನೋಡಿದ್ದೀನಿ ಸರ್, ಭಾಳ ಕೆಲವರು ಕನ್ನಡ ಕಲ್ತಿಲ್ಲ ಅನ್ನೋದು, ಇನ್ನು ಕನ್ನಡ ಮಾತಾಡೋಕ್ಕೆ ಬರ್ತಾ ಇಲ್ಲ ಅನ್ನೋದು, ಅದೆಲ್ಲ ಚೆನ್ನಾಗಿ ಹೇಳಿದ್ದಾರೆ, ಸೂಕ್ಷ್ಮವಾಗಿ ಹೇಳಿದ್ದಾರೆ. ಕೆಲವರು ಭಾಳ ದುರಂಕಾರದಲ್ಲಿ ಹೇಳಿದ್ದಾರೆ, ಏನಕ್ಕೆ ಕಲಿಬೇಕು, ನಾನು ಕಲಿಯಲ್ಲ, ಏನು ಮಾಡ್ತೀಯ? ಯಾವಾಗ ಏನಾಗುತ್ತೆ, ಅಲ್ಲಿ ಪಕ್ಕದಲ್ಲಿ ಒಬ್ಬ ನಿಂತಿರೋನಿಗೆ ಪ್ರವೋಕ್ ಆಗ್ತಾನೆ. ಪ್ರವೋಕ್ ಆದಾಗ ಅವ್ರದ್ದೊಂಥರ ಕೆಟ್ಟ ರಿಯಾಕ್ಷನ್ ಇರ್ಬೋದು. ಸೊ ಎಲ್ಲಿಂದ ಎಲ್ಲೋ ಹೋಗಿ ಎಲ್ಲೋ ನಿಂತಾಗ ಯಾಕೆ ಹಿಂಗೆ ಮಾಡ್ತೀರಾ, ಯಾಕೆ ಹಂಗೆ ಮಾಡ್ತೀರಾ, ಈ ಡಿಬೇಟ್ಸ್ಗಳು ಚೆನ್ನಾಗಿ ನಡೀತವೆ. ಬಟ್ ನಮ್ಮ ಊರು ಬೇಕು, ನಮ್ಮ ಊರಿನ ಅನ್ನ ಬೇಕು, ಕಲಿಬೇಡಿ. ಭಾಷೆ ಕಲೀಲಿಲ್ಲ ಅಂದ್ರೆ ನಾನು ಹೇಳ್ತಾ ಇರೋದು ಏನು ತಪ್ಪೇನಿಲ್ಲ ಸರ್, ಅದು ಬಲವಂತ ಮಾಡೋದು ತಪ್ಪಲ್ಲ. ಬಟ್ ಒಂಚೂರು ಸ್ವಾಭಿಮಾನ.
ಅವ್ರು ಕಲಿತಾರೋ ಬಿಡ್ತಾರೋ, ನಮ್ಮವ್ರಿಗೆ ಸ್ವಲ್ಪ ನಮ್ಮ ಭಾಷೆ ಮೇಲೆ ಇನ್ನೊಂದು ಚೂರು ಸ್ವಾಭಿಮಾನ ಇದ್ದರೆ ಚೆನ್ನಾಗಿರುತ್ತೆ ಅಂತ ನನ್ನ ಅನಿಸಿಕೆ ಸರ್. ಆವಾಗ ಕನ್ನಡದವ್ರ ಮೇಲೆ ಒಂಚೂರು ಕಣ್ಣಾಡಿಸಿ, ಕನ್ನಡ ಕಲೆಗಳ ಮೇಲೆ ಸ್ವಲ್ಪ ಕಣ್ಣಾಡಿಸಿ, ತುಂಬ ಇಗ್ನೋರ್ ಮಾಡಬೇಡಿ. ಎಲ್ಲ ಸಿನಿಮಾ ಓಡಬೇಕು ಅಂತ ನಾನು ಹೇಳ್ತಾ ಇಲ್ಲ, ಇಷ್ಟು ಇಗ್ನೋರ್ ಮಾಡೋವಂಥದ್ದು ಏನಿಲ್ಲ ಸರ್. ನಮ್ಮ ಕನ್ನಡ ಸಿನಿಮಾಗಳಿಗೆ ತುಂಬ ಇಗ್ನೋರ್ ಆಗುತ್ತೆ ಸಿಟಿ ಲೆವೆಲ್ಸಲ್ಲಿ. ಹಾರ್ಡ್ಕೋರ್ ಕನ್ನಡ ಊರುಗಳು ತುಂಬ ಇದ್ದಾವೆ, ಅಲ್ಲಿ ನೀವು ಏನೇ ಮಾಡಿ ಚೆನ್ನಾಗಿ ಹೋಗ್ತವೆ, ಕನ್ನಡಕ್ಕೆ ಇನ್ನೂ ತುಂಬ ಬೆಲೆ ಇದೆ. ಈ ಪರಿಸ್ಥಿತಿಯಲ್ಲಿ ಯಾಕೆ ಎಲ್ಲರೂ ಈ ಥರ ಮಾತಾಡ್ತಾ ಇದ್ದಾರೆ ಅಂದರೆ, ಹೀಗಾದಾಗ ಏನು ಮಾಡ್ತಾರೆ ಹೇಳಿ ಅವರು? ಹೇಳಿ. ಇದು ನಮ್ಮ, ನೀವು ಹೈದ್ರಾಬಾದ್ಗೆ ಹೋಗಿದ್ದೀರಾ, ಬೇರೆ ಊರುಗಳಿಗೆ ಹೋಗಿದ್ದೀರಾ, ನಿಜವಾಗ್ಲೂ ಖುಷಿ ಆಗುತ್ತೆ ಅವ್ರ ಅವ್ರ ಭಾಷೆಗಳಿಗೆ ಕೊಡುವಂಥ ಒಂದು ಪ್ರಾಮುಖ್ಯತೆ. ಯಾವುದೇ ಸಿನಿಮಾ ಬರಲಿ, ಒಂದು ಕಲ್ಚರ್ ಅವ್ರದ್ದು, ಒಂದು ಒಳ್ಳೆ ವಾರದಲ್ಲಿ ಒಂದು ಫ್ಯಾಮಿಲಿಯೆಲ್ಲ ಒಂದು ಊಟಕ್ಕೆ ಹೋಗ್ಬೇಕು, ಒಂದು ತೆಲುಗು ಸಿನಿಮಾ ನೋಡಬೇಕು ಅನ್ನೋದೊಂದು ಸಂಪ್ರದಾಯ. ಅಲ್ಲಿ ಇನ್ನೊಂದು ಊರಿಗೆ ಹೋಗಿ ಅಲ್ಲೂ ಅಷ್ಟೇ, ಎಲ್ಲ ಕಡೆ ಇದೆ ಸರ್. ನಮ್ಮಲ್ಲಿ ಮಾತ್ರ ಸ್ವಲ್ಪ ಕೊರತೆ ಇದೆ. ಸೊ ಈ ಕೊರತೆ ಏನಾಗುತ್ತೆ, ನಿರ್ಮಾಪಕರು ಅವರು ಇವ್ರ ಕೈಲಿ ಆ ನೋವಿನಿಂದ ಮಾತಾಡ್ಸುತ್ತೆ ಅಷ್ಟೇ, ಬೇರೆ ಏನಿಲ್ಲ.